ನಮಸ್ಕಾರ ವೀಕ್ಷಕರೇ ಸೊ ನಮಸ್ಕಾರ ಯಶವಂತ ಗುರುಗಳಿಗೆ ಸೊ ಯಶವಂತ ಗುರುಗಳು ಅವ್ರದ್ದು ಒಂದಷ್ಟು ಬೇರೆ ಬೇರೆ ವಿಚಾರಗಳನ್ನ ನಾನು ಬಿಫೋರ್ ಮಾತಾಡಿದ್ದೆ ಭಗವತಿ ಭಗಮಾಲಿನಿ ಸೊ ನವರಾತ್ರಿ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಇದೇ ಫಸ್ಟು ಲಾಸ್ಟ್ ನವರಾತ್ರಿಯಲ್ಲಿ ದರ್ಶನ ಕೊಟ್ಟಿರೋದು ಪಬ್ಲಿಕ್ಗೆ ಅಂತ ಸೊ ಅದಾದ ಮೇಲೆ ಈಗ ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ ಮತ್ತು ಬರೋ ಭಕ್ತರುಗಳಿಗೆ ಯಾವ ಥರದ್ದು ಒಂದು ಇದೆ ಅಲ್ಲಿಂದ ಕಂಪ್ಲೀಟ್ ಈಗೇನು ವಾತಾವರಣ ಈಗ ನವರಾತ್ರಿಗಳ್ ಮೇಲೆ ಈ ಮಧ್ಯದಲ್ಲಿ ಬರೋ ನವರಾತ್ರಿವರೆಗೂ ಏನೆಲ್ಲ ಒಂದು ಘಟನೆಗಳಾಗ್ತವೆ ಅನ್ನೋ ವಿಚಾರ ಅಂತ ಸೊ ಗುರುಗಳೇ ನೀವು ನವರಾತ್ರಿಗಳಲ್ಲಿ ಮಾತ್ರ ಪಬ್ಲಿಕ್ಕಿಗೆ ದರ್ಶನ ತಾಯ್ದು ಮಾಡ್ತಾಯಿದ್ದೀರ ಅದಾದಮೇಲೆ ಮಿಡ್ಲಲ್ಲಿ ಏನಾಗುತ್ತೆ ಆ ಥರದ ದರ್ಶನ ಇಲ್ಲಾಂದರೂ ಅಲ್ಲಿ ವಾತಾವರಣ ಏನು ಏನಿರುತ್ತೆ ಬರೋರು ಭಕ್ತರಿಗೆ ಏನೆಲ್ಲ ಒಂದು ದರ್ಶನ ಆಗ್ಬೋದು ಇಲ್ಲ ಬೇರೆ ಏನೆಲ್ಲ ಒಂದು ಕೆಲಸಗಳು ಚಟುವಟಿಕೆಗಳು ಅಲ್ಲಿ ನಡೀತವೆ ಸೊ ನಮ್ಮ ವೀಕ್ಷಕರಿಗೆ ಅದ್ರ ಬಗ್ಗೆ ಒಂದು ಮಾಹಿತಿ ಹಾಂ ಭಗವತಿ ಭಗಮಾಲಿನಿ ಅಂತಕ್ಕಂಥದ್ದು ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಭಗವತಿ ಭಗಮಾಲಿನಿ ಅಂದರೆ ಬ್ರಹ್ಮ ಮತ್ತು ವಿಷ್ಣು ಮಹೇಶ್ವರರಿಗೆ ತಾಯಿಯಾಗಿರ್ತಕ್ಕಂಥಳೆ ಭಗವತಿ ಭಗಮಾಲಿನಿ ತಾಯಿ ಯಾವಾಗಲೂ ಕೂಡ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಮೂಲ ಪ್ರಕೃತಿ ರೂಪದಲ್ಲಿ ತಾಯಿ ದರ್ಶನವನ್ನು ಕೊಡ್ತಾಳೆ ಮೂಲ ಅಂದರೆ ಬ್ರಹ್ಮ ಪ್ರಕೃತಿ ಅಂದರೆ ವಿಷ್ಣು ರೂಪ ಅಂದರೆ ಶಿವ ಮೂಲ ಪ್ರಕೃತಿ ರೂಪದಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಮುನ್ನೂರ ಅರವತ್ತೈದು ದಿನಗಳ ಕಾಲ ತಾಯಿ ದರ್ಶನವನ್ನು ಕೊಡ್ತಾಳೆ ಯಾವ ರೀತಿ ಅಂತಂದರೆ ಏನು ನಾವು ನವರಾತ್ರಿಯ ಸಂದರ್ಭ ಅಂದರೆ ನವರಾತ್ರಿ ಅಂತ ಏನು ಪ್ರಾರಂಭ ಆಗುತ್ತೆ ಆ ಒಂಬತ್ತು ದಿನಗಳ ಕಾಲ ಅಮ್ಮನವರನ್ನು ಆ ಪೆಟ್ಟಿಗೆಯಿಂದ ಅಂದರೆ ಮಾಯಾ ಪೆಟ್ಟಿಗೆಯಿಂದ ತೆಗಿತೀವಿ ಆ ಮಾಯಾ ಪೆಟ್ಟಿಗೆಯಿಂದ ತೆಗೆದಂಥ ಅಮ್ಮನವರನ್ನು ಒಂಬತ್ತು ದಿನಗಳ ಅಂದರೆ ನವರಾತ್ರಿಯಲ್ಲಿ ಮಾತ್ರ ಆ ತಾಯಿಯ ದರ್ಶನಮಾನ ಮಾಡಬಾರ್ದು ನವರಾತ್ರಿ ಅಂದರೆ ದ ನವರಾತ್ರಿ ಮುಗಿದು ದಶಮಿ ಹುಟ್ಟಿದ ದಿನ ಅಮ್ಮನವರನ್ನು ಯಥಾಪ್ರಕಾರ ಆ ಮಾಯಾ ಪೆಟ್ಟಿಗೆ ಒಳಗಡೆ ಇಡ್ತೀವಿ ಆ ಪೆಟ್ಟಿಗೆಯ ವಿಶೇಷತೆ ಏನಪ್ಪ ಅಂತಂದರೆ ತಾಯಿ ಬಂದು ವಿಶೇಷವಾಗಿ ಈ ಬರ್ತಕ್ಕಂಥ ಎಲ್ಲ ಭಕ್ತರ ಅಂದ್ರೆ ಆ ಪೆಟ್ಟಿಗೆಯ ಮೇಲೆ ಮೂಲ ಪ್ರಕೃತಿ ರೂಪ ನಿಮಗೆ ನೇರವಾಗಿ ಕಾಣುತ್ತೆ ಓಕೆ ಅಂದರೆ ನಾವು ನೀವು ಎಲ್ಲರೂ ಕೂಡ ಹುಟ್ಟಿರ್ತಕ್ಕಂಥ ಒಂದು ಮೂಲ ಪ್ರಕೃತಿ ರೂಪ ಅಂದರೆ ಸೃಷ್ಟಿಯ ಸ್ವರೂಪವನ್ನು ನಮ್ಮ ಪೂರ್ವಿಕರು ಆ ಪೆಟ್ಟಿಗೆ ಮೇಲೆ ತೋರಿಸಿದ್ದಾರೆ ಆ ಮಾಯಾ ಪೆಟ್ಟಿಗೆ ಮೇಲೆ ಯಾವ ವ್ಯಕ್ತಿ ಯಾವುದೇ ಜಾತಿ ಭೇದ ಇಲ್ದಲೇನೆ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆ ಅಲ್ಲಿ ಯಾವುದೇ ರೀತಿಯ ಆಡಂಬರ ಆಗಲಿ ಅಥವಾ ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಯಾವುದೇ ರೀತಿಯ ಬೇರೆ ರೀತಿಯ ಯಾವುದೇ ಅಂದರೆ ರೆಗ್ಯುಲರ್ ಬೇರೆ ದೇವಸ್ಥಾನಗಳಲ್ಲಿ ಒಂದು ಪೂಜೆ ಮಾಡಬೇಕು ಅಂದ್ರಾಗ ಹಣ್ಣು ಕಾಯಿ ಕರ್ಪೂರ ಒಂದು ಆರತಿನೋ ಇನ್ನೊಂದು ಇವೆಲ್ಲ ಒಂದು ರೆಗ್ಯುಲರು ಕಾಮನ್ ಇರುತ್ತೆ ಬಟ್ ಇದು ಅಲ್ಲಿ ಇಲ್ಲಿ ಆ ರೀತಿಯಾಗಿರ್ತಕ್ಕಂಥ ಯಾವುದೇ ವೈದಿಕ ನಿಯಮಗಳು ಇರೋದಿಲ್ಲ ಇಲ್ಲಿ ವ್ಯಕ್ತಪಡಿಸಬೇಕು ಭಯ ಮತ್ತೆ ಭಕ್ತಿ ಎರಡೇ ನಿರ್ಮಲವಾಗಿರತಕ್ಕಂಥ ಭಕ್ತಿ ಶ್ರದ್ಧೆ ಇಂದ ನೀವು ಮನಸ್ಪೂರ್ವಕವಾಗಿ ಶ್ರೀ ಭಗವತಿ ಭಗಮಾಲಿನಿಯನ್ನ ಮನಸ್ಸಿನಲ್ಲೇನೆ ಪ್ರಾರ್ಥನೆ ಮಾಡಿಕೊಂಡು ನಿರ್ಮಲವಾಗಿರ್ತಕ್ಕಂಥ ಭಕ್ತಿಯಿಂದ ತಾಯಿಗೆ ಏನಾಗುತ್ತೆ ಒಂದು ಆರಾಧನೆ ಮಾಡಬೇಕು ಭಕ್ತಿನ ತೋರಿಸಿ ಬೇಡಿಕೆಗಳನ್ನ ಇವತ್ತು ಕೂಡ ಇಲ್ಲ ಪುರೋಹಿತರು ಇರೋದಿಲ್ಲ ಏನ ಮಾಯಾ ಪೆಟ್ಟಿಗೆನ ಭೂಸ್ಪರ್ಶ ಮಾಡಲ್ಲ ನವರಾತ್ರಿ ಸಂದರ್ಭದಲ್ಲಿ ಮಾತ್ರ ಭೂಸ್ಪರ್ಶ ಮಾಡಿ ಅಮ್ನೋರ್ ದರ್ಶನ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಆ ಪೆಟ್ಟಿಗೆಯನ್ನು ಭೂಸ್ಪರ್ಶ ಅಂದರೆ ಭೂಮಿ ಮೇಲೆ ಇಡೋದಿಲ್ಲ ಅದಕ್ಕೆ ಯಾಕೆ ಭೂಮಿ ಮೇಲೆ ಇಡೋದಿಲ್ಲ ಅಂತಂದರೆ ಅದಕ್ಕೆ ಭೈರವನ ಅಲ್ಲಿ ಕ್ಷೇತ್ರನಾಥ ಬಂದು ಭೈರವ ಓಕೆ ಹಾಗಾಗಿ ಭೈರವನ ಅನುಗ್ರಹ ಬರ್ತಕ್ಕಂಥ ಭಕ್ತರ ಮೇಲೆ ಸದಾ ಕಾಲ ಇರುತ್ತೆ ಅದರ ಜೊತೆಗೆ ಯಾವ ವ್ಯಕ್ತಿ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆಯಿಂದ ಬಂದು ಆ ಮಾಯಾ ಪೆಟ್ಟಿಗೆ ಮೇಲೆ ಅವರ ಅಮೂಲ್ಯ ಅಮೃತ ಅಮೃತ ಹಸ್ತಗಳನ್ನು ಇಟ್ಟಾಗ ಅಂದರೆ ಭಕ್ತಿಯಿಂದ ಎರಡು ಹಸ್ತವನ್ನು ಇಟ್ಟಾಗ ಅವರ ಹಸ್ತರೇಖೆಯನ್ನು ಭಗವತಿ ಭಗಮಾಲಿನಿ ಸ್ವರೂಪಿಣಿಯಾಗಿರ್ತಕ್ಕಂಥ ಜಗಜ್ಜನನಿ ಜಗನ್ಮಾತೆ ಅಂತ ಏನು ಕರಿತೀವಿ ಆ ತಾಯಿ ಅವರ ಅಮೃತ ಹಸ್ತವನ್ನು ನೋಡ್ತಾಳೆ ನೋಡಿ ಅವರ ಮಾಡಿರ್ತಕ್ಕಂಥ ಪೂರ್ವಾರ್ಜಿತ ಕರ್ಮ ಫಲದ ಆಧಾರದ ಮೇಲೆ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಫಲಾಫಲಗಳನ್ನು ಕೊಡ್ತಾ ಹೋಗ್ತಾಳೆ ಅಂತ ಹೇಳಿ ನಮ್ಮ ನೀವೆಲ್ಲ ನಿಮ್ಮ ನಿಮ್ಮ ಅಸ್ತವನ್ನ ಆ ಪೆಟ್ಟಿಗೆ ಮೇಲೆ ಇಡ್ತಿದಂಗೆನೆ ನಿಮ್ಮ ಭಾವನೆಗಳು ಆ ತಾಯಿಗೆ ಕೇಳಕ್ ಪ್ರಾರಂಭ ಆದ್ಮೇಲೆ ನಿಮ್ಗೆ ಒಬ್ಬೊಬ್ಬರಿಗೆ ಒಂದೊಂದರ ಅನುಭವ ಆಗುತ್ತೆ ಆ ಕ್ಷಣದಲ್ಲೂ ಆಗುತ್ತೆ ಯಾವಾಗ ಆ ವ್ಯಕ್ತಿಗೆ ಆ ಅನುಭವ ಆಗುತ್ತೆ ಆ ಅನುಭವ ಆದಾಗ ಆ ವ್ಯಕ್ತಿ ಅವನ ಮನಸ್ಸಿನ ಮಾತನ್ನ ತಾಯಿಗೆ ನೇರವಾಗಿ ಹೇಳ್ಬೋದು ಸೊ ಇದು ಓಪನ್ ಮಾಡಿ ಮಾತಾಡೋದಲ್ಲ ಮನಸ್ಸಲ್ಲೇನೆ ಪ್ರೇಯರ್ ಮಾಡೋದು ಬೇಡಿಕೆ ಇಡೋದು ಅಂದ್ರೆ ಜೋರಾಗಿ ಏನಿರೋದಿಲ್ಲ ಮೇಲೆ ಮೇಲೆ ಅವರ ಅಮೂಲ್ಯವಾಗಿರತಕ್ಕಂಥ ಅಮೃತ ಹಸ್ತಗಳನ್ನು ಇಟ್ಟ ಕ್ಷಣನೇ ಭಕ್ತಿ ಮತ್ತೆ ಶ್ರದ್ಧೆಯಿಂದ ಬೇಡಿದ ತಕ್ಷಣ ಅವರ ಅವರ ಭಕ್ತಿ ಮತ್ತೆ ಭಾವದ ಮೇಲೆ ಅವರಿಗೆ ತಾಯಿಯ ಒಂದು ವಿಶೇಷತೆ ಅವರಿಗೆ ಮನವರಿಕೆ ಆಗುತ್ತೆ ಯಾವಾಗ ಆ ಭಕ್ತನಿಗೆ ಮನವರಿಕೆ ಆಗುತ್ತೆ ಅವಾಗ ಅವನು ಅವಳ ತಾಯಿ ಅವನ ಮನಸ್ಸಿನ ಮಾತನ್ನು ಅರಿತಿದ್ದಾಳೆ ಅಂತ ಅವನವಾಗ ನೇರವಾಗಿ ಅವನ ಮನಸ್ಸಿನ ಮಾತನ್ನು ತಾಯಿಗೆ ಸಂಕಲ್ಪ ರೂಪದಲ್ಲಿ ಅರ್ಪಿಸ್ಬೋದು ಅವಳು ತತ್ಕ್ಷಣ ಅವನ ಭಕ್ತಿ ಮತ್ತು ಅವನ ಕರ್ಮಾನುಸಾರ ಫಲಾಫಲಗಳನ್ನು ಕೊಡ್ತಾಳೆ ಆದಷ್ಟು ಬೇಗ ಪ್ರತಿಜ್ಞೆ ಮಾಡ್ಕೊಂಡು ಹೋಗಿದ್ದೆ ಇಷ್ಟು ಆಗ್ಬೇಕಂತ ಅದು ಆಯಿತು ಆಯಿತು ನನಗೆ ಒಂದೂವರೆ ತಿಂಗಳಲ್ಲಿ ನನ್ನ ಜಾಬ್ ಆಯಿತು ಒಳ್ಳೆ ಜಾಬೇ ಸಿಕ್ತು ತುಂಬ ಪವರ್ಫುಲ್ ಹೇಳಿದ್ರು ದರ್ಶನ ಮಾಡಿದರೆ ನಿಮಗೆ ಅದರಿಂದ ತುಂಬ ಅನುಕೂಲ ಆಗುತ್ತೆ ನಾನು ತುಂಬ ಕಷ್ಟದಲ್ಲಿ ಯೋಚನೆ ಮಾಡದ ಕೊನೆಗೆ ಆಮೇಲೆ ಅದನ್ನು ಮಾಡಿದ ಮೇಲೆ ಅವನು ಈಗ ಪರ್ಮನೆಂಟ್ ಉದ್ಯೋಗದಲ್ಲಿ ಈಗ ಹತ್ತು ತಿಂಗಳಿಂದ ಈಚೆ ಬಂದ ಮೇಲೆ ಇಲ್ಲಿ ಬಂದ ಮೇಲೆ ಅವರು ಪರಿಹಾರ ಹೇಳಿದರು ಅದು ಮಾಡಿದ ಮೇಲೆ ಸರಿ ನಮಗೆಲ್ಲ ಒಳ್ಳೆದಾಯಿತು ಫುಲ್ ಖುಷಿ ಇದೆ ಅಂದ್ರೆ ಇಲ್ಲಿ ಡೈರೆಕ್ಟ್ ದೈವಕ್ಕೆ ಯಾರು ಬರ್ತಾರೆ ಭಕ್ತರು ಅವರು ಡೈರೆಕ್ಟ್ ಲಿಂಕು ಆಮೇಲೆ ಎಲ್ಲರೂ ಕೂಡ ಬರೋಕ್ಕಾಗಲ್ಲ ಆಗಲ್ಲ ತಾಯಿ ಹೌದು ಈಗ ಏನು ಈಗ ನಾನು ಬರಬೇಕು ಅಂದ್ರೆ ಬರಕ್ ಆಗಲ್ಲ ತಾಯಿ ಆಯ್ಕೆ ಮಾಡ್ಕಂತೇಳೆ ಯಾರು ನನ್ನ ಸನ್ನಿಧಾನಕ್ಕೆ ಬರಬೇಕು ಯಾವ ವ್ಯಕ್ತಿ ಬರಬೇಕು ಅಂತವರೇನೆ ಈ ಸನ್ನಿಧಾನಕ್ಕೆ ಬರ್ಲಿಕ್ಕೆ ಸಾಧ್ಯ ಈಗ ನವರಾತ್ರಿ ಮುಗಿದೈತೆ ಈಗ ಅಪ್ ಟು ಬರೋ ನವರಾತ್ರಿವರೆಗೂ ಈ ತರದೊಂದು ದರ್ಶನ ಯಾವೆಲ್ಲ ದಿನಗಳಲ್ಲಿ ಇರ್ತವೆ ಪ್ರತಿದಿನ ಇರುತ್ತೆ ಪ್ರತಿದಿನ ಸೊ ಪ್ರತಿದಿನ ಎಷ್ಟು ಬೆಳಗ್ಗೆ ಆರಿಂದ ಸಂಜೆ ಎಂಟು ಗಂಟೆ ಒಳಗೆ ಯಾವಾಗ ಬೇಕಾದರೂ ಕೂಡ ಬರ್ಬೋದು ಅವರ ಸಂಕಲ್ಪವನ್ನು ಕೇಳ್ಕೊಂಡು ಹೋಗ್ಬೋದು ಯಾವುದೇ ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಯಾವುದೇ ರೀತಿಯ ಏನು ಇರಲ್ಲ ಏನಾದರೂ ತರಬೇಕು ಅಲ್ಲಿಗೆ ಅಂದ್ರೆ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತೆ ಎರಡೇ ಅಷ್ಟೇ ಕೈಯಲ್ಲಿ ಬರ್ಬೋದು ಆರಾಮಾಗಿ ಈ ಬರ್ಬಹುದು ದೇವಸ್ಥಾನಗಳಲ್ಲಿ ಈ ಕಾನ್ಸೆಪ್ಟ್ ಇಲ್ಲ ಬಟ್ ಇದೇನೋ ಒಂದು ರೀತಿ ಹೊಸ ತರ ಹೊಸದಲ್ಲ ಬಹಳ ಪುರಾತನವಾಗಿರ್ತಕ್ಕಂಥದ್ದು ಏನು ನಾವು ಹೊಸದಾಗಿ ಏನೋ ಸೃಷ್ಟಿ ಮಾಡಿರ್ತಕ್ಕಂಥದ್ದಲ್ಲ ಪಾರಂಪರಿಕವಾಗಿರ್ತಕ್ಕಂಥ ಋಷಿ ಮುನಿಗಳು ಆರಾಧಿಸ್ತಿರ್ತಕ್ಕಂಥ ದೇವಿ ಸಪ್ತ ಋಷಿಗಳಲ್ಲಿ ಸಪ್ತ ಋಷಿಗಳು ಆರಾಧಿಸಿದರೆ ರಾಜ ಮಹಾರಾಜರು ಆರಾಧಿಸಿದರೆ ಹದಿನೆಂಟು ಜನ ರಸ ಸಿದ್ರು ಆರಾಧಿಸಿದಾರೆ ಕಾಡಿಸಿದ್ರು ಜೇನ್ಸ್ ಇದ್ರು ರಸ ಸಿದ್ರು ಆರಾಧಿಸಿರ್ತಕ್ಕಂಥ ತಾಯಿ ಪುರಾತನವಾಗಿರ್ತಕ್ಕಂಥ ತಾಯಿ ಅದೇ ಪದ್ಧತಿನ ಈಗ ಅವ್ರೇನು ಪೂರ್ವಿಕರು ನಮಗೆ ಅವರೊಂದು ದಾರಿ ಮಾಡಿಕೊಟ್ಟಿದಾರೆ ಅದೇ ದಾರಿ ಮಾರ್ಗದಲ್ಲಿ ನಾವು ನಡೆಸ್ಕೊಂಡು ಹೋಗ್ತಾ ಇದೀವಿ ಸೊ ಈಗ ಪರೋ ಭಕ್ತರಿಗೆ ಸಂಬಂಧಪಟ್ಟಂತೆ ನಾವು ಮುಂದಿನಲ್ಲಿ ಮಾತಾಡೋಣ ಏನೆಲ್ಲ ಪವಾಡಗಳಾಗ್ತಾ ಇದ್ದಾವೆ ಮತ್ತು ಅಲ್ಲಿ ಏನು ಚಮತ್ಕಾರಗಳು ವಿಶೇಷತೆಯನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಸೊ ವೀಕ್ಷಕರೇ ಈಗ ಯಶವಂತ ಗುರುಗಳು ಭಗವತಿ ಭಗಮಾಲಿನಿ ಈ ಒಂದು ತಾಯಿದು ಫಸ್ಟ್ ಟೈಮ್ ಇದು ಪಬ್ಲಿಕ್ಗೆ ದರ್ಶನಕ್ಕೆ ಕೊಟ್ಟಿರೋದು ಲಾಸ್ಟ್ ನವ ನವರಾತ್ರಿಗಳಲ್ಲಿ ಇದಾದ ಮೇಲೆ ಬರೋ ನವರಾತ್ರಿವರೆಗೂ ಆ ದರ್ಶನ ಓಪನ್ ಇರಲ್ಲ ಪೆಟ್ಟಿ ಏನಿರುತ್ತೆ ಆ ಪೆಟ್ಟಿ ಬಂದು ಕ್ಲೋಸೇ ಇರುತ್ತೆ ಬಟ್ ಆ ಪೆಟ್ಟಿ ಮೇಲೆ ಆಸ್ತ್ರಕ್ಕೆ ಇಟ್ಟು ನಮ್ಮ ಬೇಡಿಕೆಗಳನ್ನ ಸೊ ತಾಯಿಗೆ ತಲುಪಿಸ್ಬೋದು ಅದಾದಮೇಲೆ ತಾಯಿ ನಮ್ಮ ಒಂದು ಕರ್ಮಫಲ ಇದನ್ನು ನೋಡ್ಕೊತ ಅವುಗಳನ್ನ ಪರಿಹಾರ ಮಾಡಿಕೊಡ್ತಾರೆ ಸೊ ಇಲ್ಲಿ ಒಂದು ವಿಶೇಷತೆ ಎಲ್ಲೂ ಇಲ್ಲದೆ ಏನಂದರೆ ಪೂಜೆ ಸಾಮಾನುಗಳು ಮತ್ತು ಅಲ್ಲೇನೋ ಒಂದು ಆರತಿನೋ ಇನ್ನೊಂದು ಏನು ಆ ಥರದ್ದೇನು ರೆಗ್ಯುಲರ್ ಟೆಂಪಲ್ಗಳಲ್ಲಿ ನೋಡೋ ಥರದ್ದು ಕಾನ್ಸೆಪ್ಟ್ ಇರೋದಿಲ್ಲ ಇದು ಹೊಸದಾಗಿದೆ ಬೇರೆ ಥರನೇ ಕಾಣಿಸುತ್ತೆ ಬಟ್ ಇದು ಹೊಸದಲ್ಲ ಹಳೇದು ಅಂತ ಯಶವಂತ ಗುರುಗಳು ಇರೋದು ಸೊ ಅಲ್ಲಿ ಓದೋರಿಗೆ ನೆಕ್ಸ್ಟ್ ಅಲ್ಲಿ ಹೋಗೋ ಭಕ್ತರುಗಳಿಗೆ ಏನೆಲ್ಲ ಒಂದು ಚಮತ್ಕಾರಗಳ ಅಲ್ಲಿ ಆಗ್ತಾ ಇದ್ದಾವೆ ಸಾಕಷ್ಟು ನಡೆದಿದ್ದಾವೆ ಅವುಗಳ ಬಗ್ಗೆ ನಾವು ಮುಂದಿನ ಉಳಿಯೋದಲ್ಲಿ ಮಾತಾಡ್ತೀವಿ ಸೊ ಎಪಿಸೋಡ್ ನೋಡ್ತಾ ಹೋಗಿ ನಮಸ್ಕಾರ